ಶಾಸಕ ಅಶೋಕ್ ಕುಮಾರ್ ರೈ ವಿರುದ್ಧ ಮಾತನಾಡಿದ ಹಕೀಂ ಕೂರ್ನಡ್ಕ, ಪೊಲೀಸ್ ಠಾಣೆಯಲ್ಲಿ ಹಕೀಂ ಮೇಲೆ ದೌರ್ಜನ್ಯ ಆರೋಪ ಎಸಗಿದೆ. ಶಾಸಕ ಅಶೋಕ್ ಕುಮಾರ್ ರೈ ಅವರ ಒತ್ತಡದಿಂದ ಪೊಲೀಸರು ನನ್ನ ಮೇಲೆ ದೌರ್ಜನ್ಯವನ್ನ ಎಸಗಿದ್ದಾರೆ. ಮೂರು ಜೀಪ್ನಲ್ಲಿ ನನ್ನ ಮನೆಗೆ ಬಂದ ಪೊಲೀಸರು ನನ್ನನ್ನ ವಶಕ್ಕೆ ಪಡೆದುಕೊಂಡಿದ್ದಾರೆ. ನನ್ನ ಕಾರಿನಲ್ಲಿ ಓರ್ವ ಪೊಲೀಸ್ ಅಧಿಕಾರಿಯನ್ನ ಬಿಟ್ಟಿದ್ರು. ನನ್ನ ಕಾರಿನ ಮುಂಭಾಗ ಎರಡು ಪೊಲೀಸ್ ಜೀಪ್ ಮತ್ತು ಹಿಂಭಾಗದಲ್ಲಿ ಒಂದು ಪೊಲೀಸ್ ಜೀಪ್ ಇತ್ತು. ಮನೆಯಿಂದ ಮಂಗಳೂರು ರಸ್ತೆಯಾಗಿ ಒತ್ತಾಯಪೂರ್ವಕವಾಗಿ ಕೊಂಡೊಯ್ತಾ ಇದ್ರು. ನನ್ನನ್ನ ಎನ್ಕೌಂಟರ್ ಮಾಡುವ ಪ್ರಯತ್ನದ ಬಗ್ಗೆ ನನಗೆ ಸಂಶಯ ಬಂದಿತ್ತು. ನನ್ನ ಒಂದು ಮೊಬೈಲ್ ಅನ್ನ ಪೊಲೀಸರು ತಮ್ಮ ಬಳಿ ಇರಿಸಿಕೊಂಡಿದ್ರು. ಇನ್ನೊಂದು ಮೊಬೈಲ್ ಮೂಲಕ ತಾನು ಸ್ಪೀಕರ್ ಪಿಎ ಮತ್ತು ಆಪ್ತರಿಗೆ ವಿಚಾರವನ್ನ ತಿಳಿಸಿದ್ದೆ. ಸ್ಪೀಕರ್ ಗಮನಕ್ಕೆ ಬಂದ ವಿಚಾರ ತಿಳಿದ ಪೊಲೀಸರು ತಕ್ಷಣವೇ ಡಿವೈಎಸ್ಪಿ ಕಚೇರಿಗೆ ವಾಹನವನ್ನ ತಿರುಗಿಸಿದ್ದಾರೆ. ಬಳಿಕ ಕೆಲವು ಕಾಂಗ್ರೆಸ್ ಅಲ್ಪಸಂಖ್ಯಾತ ಮುಖಂಡರು ಠಾಣೆಗೆ ಬಂದ ಬಳಿಕ ಮನೆಗೆ ಕಳುಹಿಸಿದ್ದಾರೆ ಎಂದು ತಿಳಿಸಿದ್ದಾರೆ.
ವ್ಯಕ್ತಿ. ನಾನು ನೇರವಾಗಿ ಪೊಲೀಸ್ ಸ್ಟೇಷನ್ಗೆ ಹೋದೆ. ಹೋದ ಕೂಡಲೇ ಜೀಪಲ್ಲಿ ಕೂತ್ಕೊಳ್ಳ ಅಂತ ಹೇಳಿದರು. ಜೀಪಲ್ಲಿ ಕೂತ್ಕೊಳ್ಳಿಕ್ಕೆ ಏನಾಗಿದೆ ಸರ್? ಏನಾದರೂ ನನ್ನ ಮೇಲೆ ಯಾರಾದರೂ ಕಂಪ್ಲೇಂಟ್ ಕೊಟ್ಟಿದ್ದಾರಾ? ಎಫ್ ಐ ಆರ್ ಆಗಿದಾ? ಜೀಪಲ್ಲಿ ಯಾಕೆ ಕೂತ್ಕೊಳ್ಬೇಕು? ನಾನು ನನ್ನ ಕಾರಲ್ಲಿ ಬಂದಿದ್ದೇನೆ, ನಾನು ನನ್ನ ಕಾರಲ್ಲಿ ಕೂತ್ಕೊಳ್ತೇನೆ. ಎಲ್ಲಿಗಾದರೂ ಹೋಗ್ಲಿಕ್ಕಿದ್ದರೆ ಹೋಗುವ, ಅಲ್ಲಿ ಹೋಗುವ ಅಂತೇಳಿ ನನ್ನ ಕಾರಲ್ಲಿ ನಾನು ಕೂತ್ಕೊಂಡೆ. ಒಂದು ಎ ಎಸ್ ಐಯನ್ನು ನನ್ನ ಕಾರಲ್ಲಿ ಕೂರಿಸಿದರು. ಎದುರಿಂದ ಎರಡು ಜೀಪು, ಟ್ರಾಫಿಕ್ಕಿನವರ ಜೀಪು ಮತ್ತು ಇನ್ಸ್ಪೆಕ್ಟರ್ನ ಜೀಪು. ನನ್ನ ಕಾರ್ ನಡುವಿನಲ್ಲಿ ಹಿಂದೆಯಿಂದ ಸಬ್ ಇನ್ಸ್ಪೆಕ್ಟರ್ ಜೀಪು ಕರ್ಕೊಂಡು ನನ್ನನ್ನು ಮಂಗಳೂರು ರೋಡಿಗೆ ಕರ್ಕೊಂಡು ಹೋದ್ರು. ನನಗೆ ಎಲ್ಲಿಗೆ ಅಂತ ಗೊತ್ತಿಲ್ಲ. ಅಷ್ಟೊತ್ತಿಗೆ ನನಗೆ ಏನೋ ಒಂದು ಡೌಟ್ ಬಂತು, ನನ್ನನ್ನು ಏನೋ ಮಾಡಲಿಕ್ಕೆ ಇವರು ಹೊರಟಿದ್ದಾರೆ, ನನಗೆ ಏನೋ ಒಂದು ನನ್ನನ್ನು ಎನ್ಕೌಂಟರ್ ಮಾಡಲಿಕ್ಕೆ ಹೊರಟಿದ್ದಾರೆ, ನನ್ನನ್ನು ಮುಗಿಸ್ಲಿಕ್ಕೆ ಹೊರಟಿದ್ದಾರೆ, ಇದು ಶಾಸಕರ ಒತ್ತಡ ಇದರಲ್ಲಿ ಇದೆ ಅಂತ ನನ್ನ ಗಮನಕ್ಕೆ ಬಂದು ನಾನು ತಕ್ಷಣವೇ ನನ್ನ ಮತ್ತೊಂದು ಮೊಬೈಲಲ್ಲಿ, ನನ್ನ ಮೊಬೈಲ್ ತೆಗೆದಿಟ್ಟಿದ್ದರು, ಮತ್ತೊಂದು ಮೊಬೈಲಲ್ಲಿ ನಾನು ಸಂಬಂಧಪಟ್ಟವರಿಗೆ, ಉಳ್ಳಾಲ ನಮ್ಮ ಆಪ್ತರಿಗೆ ಎಲ್ಲ, ಸ್ಪೀಕರ್ ಆಪ್ತ ಪಿ ಅವರಿಗೆಲ್ಲ ನಾನು ಮಾಹಿತಿ ಕೊಟ್ಟೆ. ನನ್ನನ್ನು ಈ ಥರ ಕರ್ಕೊಂಡು ಹೋಗ್ತಾ ಇದ್ದಾರೆ, ಎಲ್ಲಿಗೆ ಅಂತ ಗೊತ್ತಿಲ್ಲ, ನನ್ನನ್ನು ಮೊಬೈಲಲ್ಲಿ ತೆಗೆದಿಟ್ಟಿದ್ದಾರೆ. ಆಗ ನೀವು ಮಾತನಾಡೋದು ಯಾವ ಮೊಬೈಲ್? ನನ್ನ ಮತ್ತೊಂದು ಮೊಬೈಲಲ್ಲಿ ಮಾತಾಡ್ತಿದ್ದಾನೆ ಅಂತ ಹೇಳಿದೆ. ಅಷ್ಟು ಡಿ ಎಸ್ ಪಿ ಕಚೇರಿಗೆ ಕರ್ಕೊಂಡು ಹೋದರು. ಮೂರು ಜೀಪು ನನ್ನನ್ನು ನನ್ನನ್ನು ಒಳಗೆ ಕರ್ಕೊಂಡು ಹೋದರು. ಡಿ ಎಸ್ ಪಿ ಅದು ಮಾತನಾಡಿದರು, ಏನಪ್ಪ ಏನು ಬೆದರಿಕೆ ಆಗ್ತಾ ಇದೆ ಅಂತ ಕೇಳಿದ್ರು. ನಾನು ಬೆದರಿಕೆ ಯಾರಿಗೆ ಆಗ್ಲಿಲ್ಲ, ಅಲ್ಲ ಕೋಮು ಭಾಷಣ ಮಾಡ್ತೀಯ ಅಂತ ಹೇಳಿ. ಯಾವುದು ಕೋಮು ಭಾಷಣ ಮಾಡಲಿಲ್ಲ ಸರ್, ಏನಿದೆ ಅದು ಪ್ಲೇ ಮಾಡಲಿಕ್ಕೆ ಹೇಳಿದರು ಸರ್ ಇನ್ಸ್ಪೆಕ್ಟರ್ ಹತ್ರ. ಇನ್ಸ್ಪೆಕ್ಟರ್ ಇನ್ಸ್ಪೆಕ್ಟರ್ ಪ್ಲೇ ಮಾಡುವಾಗ ಅದರಲ್ಲಿ ಇರುವುದೇನು, ಅಶೋಕ್ ರೈ ಅವರು ಇದೇ ಥರ ಮುಂದುವರಿಸಿಕೊಂಡು ಹೋದರೆ ಇಲ್ಲಿ ಪುತ್ತೂರಲ್ಲಿ ಒಂದು ಗ್ರಾಮ ಪಂಚಾಯತ್ ಸದಸ್ಯ ಕೂಡ ಕಾಂಗ್ರೆಸ್ ಸದಸ್ಯನಾಗಲಿಕ್ಕೆ ಸಾಧ್ಯ ಇಲ್ಲ, ಗೆಲ್ಲಲಿಕ್ಕೆ ಸಾಧ್ಯ ಇಲ್ಲ. ಇನ್ನು ಮುಂದಕ್ಕೆ ಈ ಮುಸ್ಲಿಂ ಸಮುದಾಯಕ್ಕೆ ಇದೇ ಥರ ಅನ್ಯಾಯ ಮಾಡಿಕೊಂಡು ಹೋದರೆ ನಾವು ಮುಸಲ್ಮಾನರು ಪ್ರತ್ಯೇಕವಾಗಿ ನಾವು ಸ್ಪರ್ಧೆ ಮಾಡಿ ನಾವು ಗೆದ್ದು ಪಕ್ಷವನ್ನು ಬಲಪಡಿಸಬೇಕಂತೇಳಿ ಒಂದು ವಾಯ್ಸ್ ಹಾಕಿದ್ದೆ. ಇಂಥ ಕೋಮುವಾದಿಗೆ, ನಮ್ಮ ಪಕ್ಷದಲ್ಲಿ ಇರುವಂಥ ಕೋಮುವಾದಿಗಳಿಗೆ ನಾವು ತಕ್ಕದ ಉತ್ತರ ಕೊಡಬೇಕಂತೇಳಿ ವಾಯ್ಸ್ ಹಾಕಿದ್ದೆ. ಅದೇ ವಾಯ್ಸನ್ನಿಟ್ಟು ನನ್ನ ಮೇಲೆ ಕಂಪ್ಲೇಂಟ್ ಕೊಟ್ಟಿದ್ದಾರೆ. ಆ ಕಂಪ್ಲೇಂಟ್ನ ಆಧಾರದಲ್ಲಿ ಎಫ್ ಐ ಆರ್ ಮಾಡಿದ್ದಾರೆ ನಾಲ್ಕು ಗಂಟೆಗೆ ನಿನ್ನೆ. ನನಗೆ ಹೇಳಿಲ್ಲ ಇವರು ಎಫ್ ಐ ಆರ್ ಆಗಿದೆ ಯಾವ ವಿಚಾರ ಹೇಳಿಲ್ಲ. ನಾಲ್ಕು ಗಂಟೆಗೆ ಎಫ್ ಐ ಆರ್ ಮಾಡಿದ್ದಾರೆ ನಿನ್ನೆ ಸಾಯಂಕಾಲ. ಇವರು ಕೊಟ್ಟಿದ್ದ ಬೆಳಿಗ್ಗೆ ಕಂಪ್ಲೇಂಟ್, ಎಮ್ ಎಲ್ ಎ ಕಚೇರಿಯಲ್ಲಿ ಮೀಟಿಂಗ್ ಮಾಡಿ ಕಂಪ್ಲೇಂಟ್ ಕೊಟ್ಟಿಗೆ ಹೋಗಿದ್ದು ಜಿಲ್ಲಾ ನಮ್ಮ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಕೃಷ್ಣ ಪ್ರಸಾದ್ ಆಳ್ವ, ಪೂರ್ಣೇಶ, ಬೇರೆ ನಮ್ಮ ಕಮ್ಯುನಿಟಿನ ಒಬ್ಬನನ್ನು ಸೇರಿಸಿದ್ದಾರೆ. ಯಾಕೆಂದರೆ ನಮ್ಮ ಕಮ್ಯುನಿಟಿ ಕೂಡ ನನಗೆ ಇದು ವಿರೋಧ ಇದೆ ಅಂತ ಹೇಳಿ ತೋರಿಸಬೇಕಲ್ಲ, ಇರಲಿ.
ಆ ಥರ ಮಾಡಿ ನನಗೆ ಅಲ್ಲಿ ಮೊಬೈಲೆಲ್ಲ ತೆಗೆದಿಟ್ಟಿದ್ರು. ಹಾಗೆ ಮಾಡಿದರೆ ಹೀಗೆ ನಿನ್ನನ್ನು ಗಡಿಪಾರು ಮಾಡ್ತೇನೆ, ನಿನ್ನನ್ನು ನೀನು ರೌಡಿ ಲಿಸ್ಟಲ್ಲಿ ಇದ್ದಿ, ನೀನು ಒನ್ not ಸೆವೆನಲ್ಲಿ ಇದ್ದಿ, ನಿನ್ನನ್ನು ಹಿಂದೆ ಗಡಿಪಾರು ಮಾಡಿದ್ದೇವೆ ನಾವು, ಆ ಗಡಿಪಾರದನ್ನು ನಾವು ಮೂವ್ ಮಾಡ್ತೇವೆ. ಗಡಿಪಾರು ಮಾಡಿದ್ದಕ್ಕೆ ನಾನು ಮರು ದಿವಸ ಕೋರ್ಟಲ್ಲಿ ಸ್ಟೇ ತಂದಿದ್ದೇನೆ. ಕೋರ್ಟ್ ಹೈಕೋರ್ಟ್ ಚೀಮಾರಿ ಹಾಕಿದೆ, ಯಾವ ಆಧಾರದಲ್ಲಿ ನೀವು ಅವನನ್ನು ಗಡಿಪಾರು ಮಾಡಿದ್ದೀರಂತೆ ಹೈಕೋರ್ಟ್ ಕೇಳಿದ್ದಕ್ಕೆ ಇನ್ನೂ ಉತ್ತರ ಕೊಟ್ಟಿಲ್ಲ ಇವರು. ಅಲ್ಲ, ಹಾಗೆ ಬಿಡ್ಲಿಕ್ಕೆ ಆಗುದಿಲ್ಲ. ಇನ್ನು ನಾನು ಯಾರಾದರೂ ಕೊಂದರೆ ಯಾರು ಜವಾಬ್ದಾರಿ? ಒಬ್ಬರನ್ನು ಕೊಂದಾಯಿತು, ಇನ್ನು ಇನ್ನು ನೀನನ್ನು ಕೊಂದರೆ ನನ್ನನ್ನು ಕೊಲ್ಲುವುದಾದರೆ ಪೊಲೀಸ್ ಇಲಾಖೆ ಅವರಿಗೆ ಶಿಕ್ಷೆ ಕೊಡ್ಬೇಕಂತ ಹೇಳಿದೆ. ನನ್ನನ್ನು ಯಾರು ಕೊಲ್ತಾರೆ ಅಂತೇಳಿ ನಾನು ಭಯಪಟ್ಟು ಮನೆಯಲ್ಲಿ ಕೂತ್ಕೊಳ್ಳಿಕ್ಕೆ ಆಗ್ತದಾ? ನಾನು ಸೋಷಿಯಲ್ ವರ್ಕ್ ಮಾಡೋರು, ನಾನು ದಿನನಿತ್ಯ ಮಂಗಳೂರಿಗೆ ಹೋಗ್ತಾ ಇದ್ದೇನೆ, ನಾನು ಸಾವಿರಾರು ರೋಗಿಗಳಿಗೆ ಸೇವೆ ಮಾಡ್ತಾ ಇದ್ದೇನೆ. ಅದು ನೀವು ಆ ಥರ ನಮ್ಮ ಹತ್ರ ಹೇಳ್ಬಾರ್ದು. ಇನ್ಸ್ಪೆಕ್ಟರ್ ಇದು ಖುದ್ದು ಇನ್ಸ್ಪೆಕ್ಟರ್ ಚೇಂಬರಲ್ಲಿ ಹೇಳಿದ್ದು. ಎಲ್ಲ ನಮ್ಮ ಸಮುದಾಯದ ನಾಯಕರು ಇದ್ದರು, ಸಮುದಾಯದ ನಾಯಕರು ಎಲ್ಲರೂ ನೂರು ಜನ ನಿನ್ನೆ ಸ್ಟೇಷನ್ಗೆ ಬಂದಿದ್ದರು. ಎಲ್ಲರೂ ನನಗೆ ಬಹಿರಂಗವಾಗಿ ಬೆಂಬಲಿಸ್ತಾ ಇದ್ದಾರೆ. ನಾನು ಮಾತನಾಡಿದ್ದು ಸರಿ ಇದೆ, ಅದು ಕಮ್ಮಿನಲ್ಲ ಅಂತೇಳಿ. ಕಮ್ಮಿನಲ್ಲಿ ಇಶ್ಯೂ ಯಾರು ಮಾತನಾಡೋದು? ಮೊನ್ನೆ ಸುಲಿಬೈಲೆ ಬಂದು ಮಾತನಾಡಿದಲ್ಲ, ಅದರ ಬಗ್ಗೆ ಇವರು ಕೇಸ್ ಮಾಡಬೇಕು. ಈ ಪುತ್ತೂರಿನ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರು ನನ್ನ ಮೇಲೆ ಕಂಪ್ಲೇಂಟ್ ಕೊಡೋದಲ್ಲ, ಏ ಸುಲಿಬೈಲ ಮೇಲೆ ಪೊಲೀಸ್ ಸ್ಟೇಷನ್ ಹೋಗಿ ಕಂಪ್ಲೇಂಟ್ ಕೊಡಬೇಕಿತ್ತು. ನಾನೊಬ್ಬ ಮುಸಲ್ಮಾನನ ಮೇಲೆ ಕಂಪ್ಲೇಂಟ್ ಕೊಡ್ಲಿಕ್ಕೆ ಇವರಿಗೆ ಸುಲಭ, ಯಾರು ಕೇಳುವವರಿಲ್ಲ. ಮುಸಲ್ಮಾನರಿಗೆ ಏನು ಮಾಡಿದ್ರೆ ಇಲ್ಲಿ ಕೇಳುವವರಿಲ್ಲಲ್ಲ ಕಾಂಗ್ರೆಸ್ ಪಕ್ಷದಲ್ಲಿ. ರಾತ್ರಿಗಳು ದುಡಿಲಿಕ್ಕೆ ಮಾತ್ರ ಮುಸಲ್ಮಾನರು ಬೇಕಾಗಿದ್ದು. ಮುಸಲ್ಮಾನರ ಓಟು ಪಡೆದು ಮುಸಲ್ಮಾನರ ಬೇವರವರಿಸಿ ಗೆದ್ದ ಶಾಸಕರು ಇವರು. ಮುಸಲ್ಮಾನರಿಗಾಗಿ ಏನು ಮಾಡಿದ್ರು? ಒಬ್ಬ ಆಜಾದ್ ಅಂತ ಹೇಳಿ ಅವರಿಗೆ ಅವರದೇ ಏಜೆಂಟ್, ಏಕೆಂದರೆ ಅವರ ರಿಕ್ಷಾ ಸ್ಟ್ಯಾಂಡ್ ಬಸ್ ಸ್ಟ್ಯಾಂಡ್ ಎಲ್ಲ ಮಾಡುವವರು ಯಾರು? ಆಜಾದ್. ಅವರಿಗೆ ಅಲ್ಪಸಂಖ್ಯಾತ ಕೋಟದ ಅಧ್ಯಕ್ಷ ಮಾಡಿ ಬಿಟ್ಟಿದ್ದಾರೆ. ಏಕೆಂದರೆ ಇವರದ್ದು ಅಲ್ಲಿಗೆ ಹೋಗೋದು, ಅವರು ಅಲ್ಲಿ ಅಲ್ಲಿ ಕಂಬಳಕ್ಕೆ ಫ್ಲೆಕ್ಸ್ ಹಾಕ್ತಾ ಇದ್ದಾರೆ. ಮೂರು ಸಾವಿರ ರೂಪಾಯಿ ಖರ್ಚು ಮಾಡಿ ಹತ್ತು ಇಪ್ಪತ್ತು ಫ್ಲೆಕ್ಸ್ ಹಾಕಿದ್ದಾರೆ. ಯಾವ ದುಡ್ಡಿಂದ? ಇದೇ ರಿಕ್ಷಾ ಸ್ಟ್ಯಾಂಡು ಬಸ್ ಸ್ಟ್ಯಾಂಡ್ ಎಲ್ಲ ಅಲ್ಲಿ ಕಟ್ಟಲಿಕ್ಕೆ ಕೊಡ್ತಾ ಇದ್ದಾರೆ. ಅವರಿಗೆ ಕೊಟ್ಟು ಅವರಿಗೆ ಏನು ಇಲ್ಲಿ ಅಶೋಕ್ ರೈ ಅವರ ವಿರುದ್ಧ ನಾನು ಮಾತಾಡಲಿಕ್ಕೆ ಕಾರಣ ಅಂತ ಹೇಳಿದರೆ, ಇವರು ಕೆಲವು ರೌಡಿಗಳನ್ನಿಟ್ಟು ನನಗೆ ಬೆದರಿಸುವುದು, ಆ ಕೊಲೆ ಆರೋಪ ಇದ್ದಂಥ ವ್ಯಕ್ತಿಗಳನ್ನು ಹತ್ರ ಬೆದರಿಸುವುದು, ಬೇರೆ ಬೇರೆ ಕೇಸ್ ಇದ್ದವರ ಬಗ್ಗೆ ನನ್ನ ಎದುರಿಸಿ ಬೆದರಿಸುವುದು, ವಾಟ್ಸಪ್ ಕಾಲ್ ಇಂಟರ್ನೆಟ್ ಕಾಲ್ ಮಾಡಿ, ಏ ನಿಮಗೆ ಅಶೋಕ್ ರೈ ಬಗ್ಗೆ ಮಾತನಾಡಲಿದ್ರೆ ನಿಮಗೆ ನಿದ್ರೆ ಬರುವುದಿಲ್ಲವಾ? ಇದೇ ಪೊಲೀಸ್ನವರು ಕೇಳೋದು, ನೀನು ಯಾಕೆ ಎಮ್ ಎಲ್ ಎ ವಿರುದ್ಧ ಮಾತನಾಡಬೇಕು, ಬಾಕಿದ್ದವರು ಇಲ್ಲ ಮಾತನಾಡಲಿಕ್ಕೆ, ನೀನು ಯಾಕೆ ಮಾತನಾಡಬೇಕು, ನಿನಗೆ ಏನು ಸಂಬಂಧ ಕಾಂಗ್ರೆಸ್ಸಿಗೆ ಅಂತ ಕೇಳೋದು. ಯಾಕೆ ಕಾಂಗ್ರೆಸ್ ನನ್ನ ಪಕ್ಷ, ನಾನು ಕಟ್ಟಿ ಬೆಳೆಸಿದ ಪಕ್ಷ. ಒಂದು ಓಟ್ ಇಲ್ಲದ ಸಂದರ್ಭದಲ್ಲಿ ಒಬ್ಬ ಒಂದು ಅಲ್ಲಿ ನಗರಸಭೆ ಎಲೆಕ್ಷನ್ ಅಲ್ಲಿ ಗೆದ್ದು ತೋರಿಸಿದಂಥ ವ್ಯಕ್ತಿ, ಜಿಲ್ಲಾಧ್ಯಕ್ಷರು ಪ್ರಚಾರಕ್ಕೆ ಬರುವುದಿಲ್ಲ ನಾನು ಕರೆದಾಗ, ಹರೀಶ್ ಕುಮಾರ್ ಸರ್ ಯಾಕೆ ಬರುವುದಿಲ್ಲ? ಇಲ್ಲಿ ಅಲ್ಲಿ ಕಾಂಗ್ರೆಸ್ ಗೆಲ್ಲುವುದಿಲ್ಲ, ಅಲ್ಲಿ ಎಸ್ ಡಿ ಪಿ ಗೆಲ್ಲುವುದು ನಮಗೆ ಮುಖಭಂಗ ಆಗ್ತದಲ್ಲ ಕಿಮ್ಮ ಬಂದರೆ, ಅಲ್ಲಿ ಎಸ್ ಡಿ ಪಿ ಸ್ಟ್ರಾಂಗ್ ಇದೆ ಅಂತೇಳಿ ನಮಗೆ ಮಾಹಿತಿ ಸಿಕ್ಕಿದೆ, ನೀವು ಒತ್ತಡ ಹಾಕಿ ಯಾರಿಗೋ ಟಿಕೆಟ್ ಕೊಡಿಸಿದಿರಲ್ಲ, ಅಲ್ಲಿ ಗೆಲ್ಲುವುದಿಲ್ಲ, ಗೊದ್ದಿ ಗೆದ್ದಿಲ್ಲ ಆದರೆ ನನ್ನ ಫೋನ್ ರಿಸೀವ್ ಮಾಡಬೇಡಿ, ಕಾಂಗ್ರೆಸ್ ಕಚೇರಿಗೆ ಕಾಲಿಡ್ಲಿಕ್ಕೆ ಬಿಡಬೇಡಿ ಅಂತ ಅವತ್ತು ಚಾಲೆಂಜ್ ಹಾಕಿ ಗೆಲ್ಲಿಸಿ ಕೊಟ್ಟಿದ್ದೆ ನಾವು. ಆಗ ಅವತ್ತು ಗೊತ್ತು ಕಾಂಗ್ರೆಸ್ ಬಗ್ಗೆ. ನಾನು ನಾನು ಪಕ್ಷ ವಿರೋಧಿ ಯಾರ ವಿರೋಧ ಮಾತನಾಡಿದರೆ ನನ್ನ ಪಕ್ಷದಿಂದ ಹೊರಗಡೆ ಹಾಕಬೇಕು ಹೊರತು ಪೊಲೀಸ್ ಸ್ಟೇಷನ್ಗೆ ಕಂಪ್ಲೇಂಟ್ ಕೊಟ್ಟು ಪೊಲೀಸ್ ಇಲಾಖೆಯನ್ನು ದುರುಪಯೋಗ ಮಾಡಿ ನನ್ನ ಬಾಯಿ ಬಂದಿ ಮಾಡಿಸಲಿಕ್ಕೆ ಹೊರಟಿದ್ರೆ ಅದು ಇವರ ಮೂರ್ಖತನ. ನನ್ನ ಬಾಯಿ ಮತ್ತೆ ಮತ್ತೆ ನಾಳೆಗೆ ಉದ್ದಾಗಿರ್ತದೆ. ನಾನು ಎದುರಿಸಿ ಯಾರ ಹೆದರಿಕೆಗೆ ಬಗ್ಗು ವ್ಯಕ್ತಿ ನಾನಲ್ಲ. ನಾನು ಸಮಾಜದಲ್ಲಿ ಕೆಲಸ ಮಾಡ್ತಾ ಇದ್ದೇನೆ. ಸಮಾಜದಲ್ಲಿ ಸಮ ಯಾರು ಯಾವ ಸಮುದಾಯಕ್ಕೆ ಅನ್ಯಾಯ ಮಾಡಿದ್ದನ್ನು ಹೇಳ್ಬೇಕಲ್ಲ, ನನ್ನ ಯಾವುದಾದ್ರೂ ಹಿಂದೂ ಸಮುದಾಯದವರು ಹೇಳ್ಬೇಕಲ್ಲ, ಹಿಂದೂ ಸಮುದಾಯದವರು ಹೋಗಿ ಕಂಪ್ಲೇಂಟ್ ಕೊಡ್ಲಿ, ನಮ್ಮ ಸಮುದಾಯ ನಮ್ಮ ಧರ್ಮಕ್ಕೆ ಅವನು ಅನ್ಯಾಯ ಮಾಡಿದಂತ ಹೇಳ್ಬೇಕಲ್ಲ. ಕಮ್ಮಿನಲ್ಲಿ ಅಂದ್ರೆ ಹಾಗೆಲ್ಲ ಈ ಕಾಂಗ್ರೆಸ್ ಅವರು ಹಿಂದೂಗಳ ವಿರುದ್ಧ ಮಾ- ಕಂ- ಯಾ- ಯಾರು ನಾನು ಒಬ್ಬನೇ ಮಾತನಾಡ್ತಾ ಇರೋದು? ಇಡೀ ಸೋಷಿಯಲ್ ಮೀಡಿಯಾದಲ್ಲಿ ಅಶೋಕ್ ರೈ ಬಗ್ಗೆ, ಈ ಇವತ್ತಿನ ಪು- ಪುತ್ತೂರು ಕಾಂಗ್ರೆಸ್ ಬಗ್ಗೆ ಮಾತನಾಡ್ತಾ ಇದ್ದಾರೆ. ನಾನೊಬ್ಬ ಮುಸಲ್ಮಾನ ಆದ ಕಾರಣ ನನ್ನ ಬಾಯಿ ಮುಚ್ಚಿಸಿದರೆ ಎಲ್ಲರ ಬಾಯಿ ಮುಚ್ಚಬಹುದು ಅಂತೇಳಿ ಆ ಭಾವನೆ, ಅದು ತಪ್ಪು. ಇಡೀ ಸಮುದಾಯ, ಇಡೀ ಪಕ್ಷದ ನಿಷ್ಠಾವಂತ ಕಾರ್ಯಕರ್ತರು ನನ್ನ ಬೆಂಬಲಕ್ಕಿದ್ದಾರೆ. ಸಾವಿರಾರು ನಿನ್ನೆ ಬೆಳಿಗ್ಗೆ ತನಕ ಮ- ರಾತ್ರಿ ಬೆಳಿಗ್ಗೆ ತನಕ ಮಲಗಲಿಲ್ಲ, ಅಷ್ಟು ಕಾವು ಮಾಡ್ತಾ ಇದ್ದಾರೆ. ನಾವಿದ್ದೇವೆ, ನಿಮ್ಮೊಟ್ಟಿಗೆ ನಾವಿದ್ದೇವೆ. ನಾನು ಅವರನ್ನು ನಂಬಿ ನಾನು ಮಾತನಾಡೋದಲ್ಲ ಇದ್ದ, ನಾನು ಒಬ್ಬಂಟಿಯಾಗಿದ್ದೇನೆ ಅಂತೇಳಿ ಭಾವಿಸಿ ನಾನು ಮಾತಾಡ್ತಾ ಇದ್ದೇನೆ. ಅವರು ಬೆಂಬಲ ಕೊಡ್ತಾ ನನ್ನ ಸ್ವಾಗತ, ಆದರೆ ಮತ್ತೊಬ್ಬರ ಬೆಂಬಲದಲ್ಲಿ ನಾನು ಮಾತನಾಡೋದಲ್ಲ. ನನಗೆ ಯಾವುದು ತಪ್ಪು ಕಂಡಿದೆ ಅದನ್ನು ನಾನು ಮಾತನಾಡ್ತೇನೆ. ಅದನ್ನು ನನ್ನ ಬಾಯಿ ಮುಚ್ಚಿಸಲಿಕ್ಕೆ ಈ ದೇಶದಲ್ಲಿ ಯಾರಿಗೆ ಸಾಧ್ಯ ಇಲ್ಲ. ಕಾನೂನಿಗೆ ವಿರುದ್ಧವಾಗಿ ಮಾತನಾಡಿದರೆ ಕಾನೂನಿಗೆ ನಾನು ಗೌರವ ಕೊಟ್ಟು ಬಾಯಿ ಮುಚ್ಚುತ್ತೇನೆ ಹೊರತುಂಟಲ್ಲ, ಮತ್ತೊಬ್ಬರ ಹೆದರಿಕೆ ಬೆದರಿಕೆ ಪೊಲೀಸ್ ಇಲಾಖೆ. ನನ್ನ ಈ ಎಮ್ ಎಲ್ ಎ ಅಶೋಕ್ ರೈ ಒಬ್ಬರನ್ನು ನಾನು ನೋಡಿದಲ್ಲ, ನಾನು ಇನ್ನೂರ ಇಪ್ಪತ್ನಾಲ್ಕು ಎಮ್ ಎಲ್ ಎ ಹತ್ರ ಮಾತನಾಡಿದ್ದೇನೆ, ಚರ್ಚೆ ಮಾಡ್ತೇನೆ. ತಪ್ಪಾದರೆ ಅವ್ರ ಹತ್ರ ಅವರನ್ನು ಸರಿ ದಾರಿಗೆ ತರುವಂಥ ಶಕ್ತಿ ನನ್ನ ಹತ್ರ ಇದೆ. ಪಕ್ಷದಲ್ಲಿ ಪಕ್ಷದ ನಾಯಕ, ಜ- ರಾಜ್ಯಾಧ್ಯಕ್ಷ ತಪ್ಪು ಮಾಡಿದಾಗ ಅವರ ವಿರುದ್ಧ ಮಾತನಾಡಿದ್ದೇನೆ. ಅದೆಲ್ಲ ಇವರಿಗೆ ಗೊತ್ತು. ನೀನು ಯಾರು ಅಂತ ಕೇಳುದು ಇವರು. ನೀನು ಯಾರು? ಯಾರು ಕೇಳುದು? ಪೊಲೀಸಿನವರು ಹೇಳುದು ನನ್ನ ಹತ್ರ. ಇದು ಇದು ಪ್ರಜಾಪ್ರಭುತ್ವ ದೇಶ ಇದು. ಇವರಿಗೆ ಪಕ್ಷದಲ್ಲಿ ನನ್ನನ್ನು ಉಚ್ಚಾಟನೆ ಮಾಡಲಿ, ತಮ್ಮು ದಮ್ಮು ತಾಕತ್ತಿದ್ರೆ ಆಳುವ ಉಚ್ಚಾಟನೆ ಮಾಡಲಿ. ಇವನಿಗೆ ಕಾಂಗ್ರೆಸ್ ಪಕ್ಷಕ್ಕೆ ಯಾವುದೇ ಸಂಬಂಧ ಇಲ್ಲ ಇಲ್ಲಿ. ಮತ್ತೆ ನಾನು ಪ್ರೂಫ್ ಇಟ್ಟಿರ್ತೇನೆ.